ಎರಡು ದಿವಸದ ಕೆಳಗಡೆ ಅಂದರೆ ಮೊನ್ನೆ ಹದಿನೇಳನೇ ತಾರೀಕು ರಾತ್ರಿ ಸುಮಾರು ಒಂಬತ್ತು ಅಷ್ಟೊತ್ತಿಗೆ ನಮ್ಮ ಯಮ್ಕನ್ಮಡಿ ಪೊಲೀಸ್ ಠಾಣೆಗೆ ಒಂದು ಮಾಹಿತಿ ಬರುತ್ತೆ ಆ ಮಾಹಿತಿ ಪ್ರಕಾರ ಶಹಬಂದರ್ ಯಮಕನ್ಮಡಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಶಹ ಬಂದರ್ ಗ್ರಾಮದಲ್ಲಿ ಒಬ್ಬ ವ್ಯಕ್ತಿಯ ಬಿದ್ದಿದೆ ಅಂತ ಹೇಳಿಬಿಟ್ಟು ತಕ್ಷಣ ನಮ್ಮ ಪೊಲೀಸರು ಅಲ್ಲಿ ಧಾವಿಸಿ ಹೋಗ್ತಾರೆ ಅಲ್ಲಿ ಹೋಗಿ ನೋಡಿದಾಗ ಮಹಾಂತೇಶ್ ಬುಕ್ಕಾನಟ್ಟಿ ವಯಸ್ಸು ಸುಮಾರು ಇಪ್ಪತ್ತ್ನಾಲ್ಕು ವರ್ಷ ಅವನ ದೇಹ ರಕ್ತಸಿಕ್ತವಾಗಿ ಅಲ್ಲಿ ಬಿದ್ದಿರುತ್ತೆ ಅವನ ತಕ್ಷಣ ಆಸ್ಪತ್ರೆಗೆ ಶಿಫ್ಟ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತಾರೆ ಅದೇ ಸಂದರ್ಭದಲ್ಲಿ ಕೆಲವೊಂದು ಸಾಕ್ಷ್ಯಾಧಾರಗಳು ನಮಗೆ ಲಭ್ಯವಾಗ್ತವೆ ಆ ಸಂದರ್ಭದಲ್ಲಿ ಅಲ್ಲಿ ಓಡಾಡಿರ್ತಕ್ಕಂಥ ವ್ಯಕ್ತಿಗಳ ಮಾಹಿತಿ ಲಭ್ಯವಾಗುತ್ತೆ ಆ ಒಂದು ಆಧಾರದ ಮೇಲೆ ಅವನ ಸಹೋದರ ಸಂಬಂಧಿ ಬಸವರಾಜ್ ಬುಕ್ಕಾನಟಿ ಅನ್ನೋನು ಈ ಕೊಲೆ ಮಾಡ್ಬೋ ಮಾಡಿರ್ಬೋದು ಅನ್ನೋಂಥ ಸಂದೇಹದ ಮೇಲೆ ಅವನಿಗೆ ಹುಡುಕಾಟ ಶುರುವಾಗುತ್ತೆ ನಮ್ಮ ತಾಂತ್ರಿಕ ಕೋಶದಿಂದ ಬೇಕಾದ ಸಹಾಯವನ್ನು ನಮ್ಮ ಎಮ್ ಮಾಡಿ ಪೊಲೀಸರು ಪಡ್ಕೊಳ್ತಾರೆ ಆದರೆ ಅಷ್ಟೊತ್ತಿಗಾಗಲೇ ಅವನು ಅಲ್ಲಿಂದ ತಲೆಮರೆಸ್ಕೊಂಡಿರ್ತಾನೆ ಮತ್ತಷ್ಟು ಕೂಲಂಕುಷವಾಗಿ ಪರಿಶೀಲನೆ ಮಾಡಿದಾಗ ನಮಗೆ ಒಂದು ಡೌಟ್ ಇರುತ್ತೆ ಈ ಕೊಲೆಗೆ ಕೇವಲ ಒಬ್ಬ ವ್ಯಕ್ತಿ ಅಲ್ಲ ಇನ್ನೂ ಮತ್ತೊಬ್ಬ ವ್ಯಕ್ತಿ ಸಹಾಯ ಮಾಡಿರತಕ್ಕಂಥ ಸಾಧ್ಯತೆ ಇದೆ ಅನ್ನೋಂಥ ಒಂದು ವಿಚಾರ ಆ ಒಂದು ಸಂದರ್ಭದಲ್ಲಿ ನಮ್ಮ ತನಿಖಾ ಕಾಲದಲ್ಲಿ ಕಂಡುಬಂದಂತೆ ವಿಠಲ್ ಬುಕ್ಕಾನಟಿಯನ್ನು ನಾವು ನಮ್ಮ ವಶಕ್ಕೆ ಪಡೆದುಕೊಳ್ತೀವಿ ಅವನ್ನ ತೀವ್ರತರವಾಗಿ ವಿಚಾರಣೆ ಮಾಡಿದಾಗ ತಾನೂ ಕೂಡ ಕೊಲೆಯಲ್ಲಿ ಭಾಗಿಯಾಗಿರುವ ಸಂಚಿನಲ್ಲಿ ಭಾಗಿಯಾಗಿರೋದಾಗಿ ಹೇಳಿಕೆ ಕೊಡ್ತಾನೆ ಅದರ ಜೊತೆಗೆ ಕೆಲವೊಂದಿಷ್ಟು ಆರೋಪಿಗಳ ಬಗ್ಗೆ ಮಾಹಿತಿಯನ್ನು ಕೂಡ ಕೊಡ್ತಾನೆ ಆ ಒಂದು ಮಾಹಿತಿ ಮೇಲೆ ನಮ್ಮ ಪೊಲೀಸರು ಮತ್ತಷ್ಟು ತೀವ್ರತರವಾಗಿ ಮುಖ್ಯ ಆರೋಪಿ ಬಸವರಾಜ್ ಬುಕ್ಕನಹಟ್ಟಿಯನ್ನು ಹುಡುಕಲಿಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ ಆದರೆ ಅವನು ಯಾವುದೇ ಸುಳಿವನ್ನು ಬಿಟ್ಟು ಕೊಡದೆ ಪರಾರಿಯಾಗಿರ್ತಾನೆ ಮರುದಿವಸ ನಮಗೆ ಮತ್ತೊಂದು ಮಾಹಿತಿ ಬರುತ್ತೆ ಅವನು ಯಾರ ಮುಂದೆಯೋ ತನ್ನ ಹೆಂಡತಿಯನ್ನು ಕೂಡ ಕೊಲ್ಲುವುದಾಗಿ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಆ ಒಂದು ಆಧಾರದ ಮೇಲೆ ನಮ್ಮ ಎಂಕನು ರಡಿ ಮತ್ತು ಚಿಕ್ಕೋಡಿ ಪೊಲೀಸರು ತಕ್ಷಣ ಕಾರ್ಯಪ್ರವೃತ್ತರಾಗಿ ಕೆಲವೊಂದು ಕ್ರಮಗಳನ್ನ ಕೈಗೊಳ್ತಾರೆ ಆ ಕ್ರಮವನ್ನು ಕೈಗೊಳ್ಳದಿದ್ದರೆ ಮತ್ತೊಂದು ಕೊಲೆ ಆಗೋದು ಖಚಿತವಾದ ಖಚಿತವಾಗಿತ್ತು ನಮ್ಮ ಪೊಲೀಸರ ಅತ್ಯುತ್ತಮ ಕಾರ್ಯಾಚರಣೆಯಿಂದ ಒಬ್ಬ ಮಹಿಳೆಯ ಜೀವನ ಉಳಿಲಿಕ್ಕೆ ಸಾಧ್ಯವಾಗಿದೆ ಆ ಮಹಿಳೆ ಬೇರೆ ಯಾರೂ ಅಲ್ಲ ಬಸವರಾಜ್ ಬುಕ್ಕ ನಟಿಯ ಹೆಂಡತಿ ಅವಳನ್ನು ಕೂಡ ಅವನು ಕೊಲೆ ಮಾಡಲಿಕ್ಕೆ ಸಂಚನ ರೂಪಿಸ್ಕೊಂಡು ಚಿಕ್ಕೋಡಿಗೆ ಹೋಗಿರ್ತಾನೆ ಹೋದಾಗ ಬಾಗ್ಲು ಬಡಿತಾನೆ ಬಾಕ್ಲು ಯಾರೂ ತೆಗೆದಿರೋದಿಲ್ಲ ಹಾಗಾಗಿ ಅವನು ಅವತ್ತಿನ ದಿವಸ ಮರುದಿವಸ ಚೆನ್ನಾಗಿ ಕುಡಿದುಕೊಂಡು ಅದೇ ಅಲ್ಲೇ ಇರ್ತಕ್ಕಂಥ ಒಂದು ಲಾಡ್ಜಲ್ಲಿ ಉಳ್ಕೊಂಡಿರ್ತಾನೆ ತನಿಖಾ ಕಾಲದಲ್ಲಿ ನಮ್ಮ ಪೊಲೀಸರಿಗೆ ಒಂದು ಮಾಹಿತಿ ಸಿಕ್ಕಿರುತ್ತೆ ಅವನು ಒಂದು ಕರಿಜ್ಮಾ ಗಾಡಿಯಲ್ಲಿ ಖರೀಜ್ಮಾ ಗಾಡಿಯನ್ನು ತೆಗೆದುಕೊಂಡು ಬಂದು ಇಲ್ಲಿ ಕೊಲೆ ಮಾಡಿರ್ತಾನೆ ಮತ್ತು ಬಹುಶಃ ಅದೇ ಗಾಡಿಯನ್ನು ಇನ್ನೂ ಕೂಡ ಉಪಯೋಗ ಮಾಡ್ತಾ ಇರ್ಬಿಡ್ತಕ್ಕಂಥ ಒಂದು ಮಾಹಿತಿ ಆ ಒಂದು ಆಧಾರದ ಮೇಲೆ ಯಾವಾಗ ಇವನು ಹೆಂಡತಿಯನ್ನು ಕೊಲೆ ಮಾಡಲಿಕ್ಕೆ ಸಂಚಲ ರೂಪಿಸ ರೂಪಿಸಿದಾನೆ ಅನ್ನೋಂಥ ಮಾಹಿತಿ ಲಭ್ಯವಾದ ತಕ್ಷಣ ಅವನ ಹೆಂಡತಿಯ ಊರು ಚಿಕ್ಕೋಡಿರೋದ್ರಿಂದ ಅಲ್ಲಿನ ಪೊಲೀಸರಿಗೆ ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಚಿಕ್ಕೋಡಿ ಪೊಲೀಸರು ಕೂಡ ತಡ ಮಾಡದೆ ಈ ಖರೀಜ್ಮಾ ಬೈಕನ್ನು ಊರೆಲ್ಲ ಜಾಲಾಡಿ ಒಂದು ಸಂದಿಯಲ್ಲಿ ನಿಂತಿರೋದನ್ನು ನೋಡಿಬಿಟ್ಟು ಅದರ ಅಕ್ಕಪಕ್ಕ ಇರತಕ್ಕಂಥ ಎಲ್ಲ ಲಾಡ್ಜ್ಗಳನ್ನ ಪರಿಶೀಲನೆ ಮಾಡಿದಾಗ ಈ ವ್ಯಕ್ತಿ ಕುಡಿದ ನಶೆಯಲ್ಲಿ ನಮಗೆ ಒಂದು ಲಾಡ್ಜಲ್ಲಿ ಸಿಗ್ತಾನೆ ಆ ಲಾಡ್ಜನ್ನು ಅವನಿದ್ದಂಥಕ್ಕ ಇದ್ದಂಥ ರೂಮನ್ನು ತಡ್ಕಾಡ್ದಾಗ ಅವನ ಬ್ಯಾಗ್ ಸಿಗುತ್ತೆ ಬ್ಯಾಗಲ್ಲಿ ಮತ್ತೊಂದಷ್ಟು ಹರಿತವಾದ ಆಯುಧಗಳು ಎರಡು ಹರಿತವಾದ ಆಯುಧಗಳು ಕೂಡ ಸಿಗ್ತವೆ ಅಲ್ಲಿಗೆ ಅವನು ಚಿಕ್ಕೋಡಿಗೆ ಹೋಗಿರೋದು ತನ್ನ ಹೆಂಡತಿಯನ್ನು ಕೊಲೆ ಮಾಡಲಿಕ್ಕೆ ಅನ್ನೋದು ಮೇಲ್ನೋಟಕ್ಕೆ ಕಂಡುಬರುತ್ತೆ ಈ ರೀತಿ ತಮ್ಮ ಕ್ಷಿಪ್ರ ಕಾರ್ಯಾಚರಣೆಯಿಂದ ಒಬ್ಬ ಮಹಿಳೆಯನ್ನು ಮಹಿಳೆಯ ಕೊಲೆಯನ್ನು ತಪ್ಪಿಸ್ಲಿಕ್ಕೆ ಕಾರಣದಂಥ ನಮ್ಮ ಯಮಕಡಿ ಮತ್ತು ಚಿಕ್ಕೋಡಿ ಪೊಲೀಸರಿಗೆ ನಾನು ಅಭಿನಂದನೆಗಳನ್ನು ತಿಳಿಸ್ತೀನಿ ಈಗಾಗಲೇ ಹೇಳಿದಾಗೆ ಬಸವರಾಜ್ ಈ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿರೋದು ನಮಗೆ ಖಚಿತವಾಗಿರೋದ್ರಿಂದ ಜೊತೆಗೆ ಈ ಬಸವರಾಜನಿಗೆ ಅವನ ಸಹೋದರ ಸಂಬಂಧಿ ವಿಠ್ಠಲ್ ಇವನು ಸಹಾಯ ಮಾಡಿರೋದು ಮೇಲ್ನೋಟಕ್ಕೆ ಕಂಡು ಬಂದಿರೋದ್ರಿಂದ ಅವರಿಬ್ಬರೂ ಕೂಡ ನಾವು ಕಾನೂನು ಪ್ರಕಾರ ನ್ಯಾಯಾಂಗ ಬಂಧನಕ್ಕೆ ವಶಪಡಿಸಲಿಕ್ಕೆ ವಶಕ್ಕೆ ಕೊಡಲಿಕ್ಕೆ ಕ್ರಮಗಳನ್ನ ಕೈಗೊಳ್ತಾ ಇದ್ದೀವಿ ಅವ್ರನ್ನ ನಮ್ಮ ಬೇಸಿಕ್ ಪ್ರೊಸೀಜರ್ನ ಫಾಲೋ ಮಾಡಿಬಿಟ್ಟು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ತೀವಿ ಈ ಆರೋಪಿತನ ಹೆಂಡತಿಯ ಜೊತೆ ಕೊಲೆಗೆ ಈಡಾದಂಥ ವ್ಯಕ್ತಿ ಮಹಾಂತೇಶ್ ಅನೈತಿಕ ಸಂಬಂಧ ಇಟ್ಟಿರ್ತಕ್ಕಂಥದ್ದು ನಮಗೆ ಈ ಕೊಲೆಗೆ ಕಾರಣ ಅನ್ನುವಂಥದ್ದು ಬಂದಿದೆ ಈಗಾಗಲೇ ಈ ವಿಚಾರವಾಗಿ ಅವ್ರ ಮಧ್ಯೆ ಜಗಳಾಗಿ ಹಿರಿಯರ ಸಮ್ಮುಖದಲ್ಲಿ ಒಂದು ಮಾತುಕತೆಯಾಗಿ ಕೂಡ ಇನ್ನು ಮುಂದೆ ಮಾಡೋದಿಲ್ಲ ಅನ್ನುವಂಥ ಒಂದು ವಿಚಾರ ಪ್ರಸ್ತಾಪ ಆಗಿತ್ತು ಅದಾದ ಮೇಲೆ ಬಸವರಾಜ್ ಬುಕ್ಕಾನಟ್ಟಿ ಈ ನಮ್ಮ ಜೈ ಕಿಸಾನ್ ಮಾರುಕಟ್ಟೆಯಲ್ಲಿ ಆಟೋ ಡ್ರೈವರ್ ಆಗಿ ಕೆಲಸ ಮಾಡ್ತಾಯಿದ್ದ ಹಾಗಾಗಿ ಅವನಿಗೆ ಹತ್ತಿರ ಅಂತ ಹೇಳಿಬಿಟ್ಟು ಸಂಕಮ್ ಹೋಟೆಲ್ ಎದುರುಗಡೆ ಅವನು ಮನೆಯನ್ನು ಮಾಡ್ಕೊಂಡಿಟ್ಕೊಂಡಿದ್ದ ಕೆಲವು ದಿನಗಳ ನಂತರ ಈ ಹಿರಿಯರ ಸಮ್ಮುಖದಲ್ಲಿ ಮಾತುಕತೆ ಆದಮೇಲೆ ಅವನ ಹೆಂಡತಿ ಇಲ್ಲಿ ಬಂದು ಇಲ್ಲಿರಲಿಕ್ಕೆ ಪ್ರಾರಂಭಿಸ್ತಾಳೆ ಆ ಸಂದರ್ಭದಲ್ಲೂ ಇದೇ ವಿಚಾರವಾಗಿ ಹಲವಾರು ಬಾರಿ ಗಲಾಟೆ ಆಗಿರುತ್ತೆ ಕಳೆದ ಎಂಟು ತಿಂಗಳ ಹಿಂದೆ ಈ ರೀತಿ ಗಲಾಟೆ ಆದಂಥ ಸಂದರ್ಭದಲ್ಲಿ ಆ ಮಹಿಳೆ ಗಂಡನ ಜೊತೆ ಇರೋದನ್ನು ಬಿಟ್ಟು ಹೋಗಿ ತನ್ನ ತಾಯಿ ಮನೆಯಲ್ಲಿ ವಾಸಕ್ಕೆ ಇರ್ತಾಳೆ ಮತ್ತು ಈಗಾಗಲೇ ಈ ದಂಪತಿಗಳೇ ಹುಟ್ಟಿರ್ತಕ್ಕಂಥ ಮಗು ಮಗುವನ್ನು ಗಂಡ ತ ನೋಡ್ಕೋತಿರ್ತಾನೆ ಕಳೆದ ಎಂಟು ತಿಂಗಳಲ್ಲಿ ಒಂದು ಬಾರಿಯೂ ಕೂಡ ಆ ಮಹಿಳೆ ಮಗುವನ್ನು ನೋಡ್ ನೋಡಲಿಕ್ಕೆ ಬಂದಿರೋದಿಲ್ಲ ಅನ್ನೋಂಥದ್ದು ಒಂದು ಸಿಟ್ಟು ಬಸವರಾಜನಿಗಿರುತ್ತೆ ಮತ್ತು ಈ ಎಲ್ಲ ಘಟನೆಗಳಿಗೆ ಕಾರಣ ಮಹಾಂತೇಶ್ ಅನ್ನೋದು ಅವನು ಮನವರಿಕೆ ಮಾಡಿಕೊಂಡು ಅವರಿಬ್ಬರನ್ನ ಕೊಲೆ ಮಾಡಬೇಕು ಅನ್ನೋಂಥ ಒಂದು ಸಂಚನ ರೂಪಿಸಿ ಅದಕ್ಕೆ ತನ್ನ ಸಹೋದರ ಸಂಬಂಧಿ ವಿಠಲನ ಸಹಾಯವನ್ನು ಕೇಳ್ತಾನೆ ವಿಠಲ್ ಕೂಡ ಈ ಒಂದು ಕೃತ್ಯದಲ್ಲಿ ಅವನಿಗೆ ಸಹಾಯ ಮಾಡಿರೋದ್ರಿಂದ ಈ ಒಟ್ಟು ಪ್ರಕರಣದಲ್ಲಿ ಅವರಿಬ್ಬರನ್ನು ಕೂಡ ನಾವು ಬಂಧಿಸಿದ್ದೀವಿ ವಿಠಲ್ ಆರೋಪಿತನಿಗೆ ಈ ಕೊಲೆ ಈಡಾದ ವ್ಯಕ್ತಿಯ ಚಲ್ಲಮಲಗಳ ಬಗ್ಗೆ ಮಾಹಿತಿಯನ್ನು ಕೊಡೋದು ಮತ್ತು ಎಲ್ಲಿ ಕೊಲೆ ಮಾಡಿದ್ರೆ ಒಳ್ಳೆಯದು ಅನ್ನೋಂಥ ಒಂದು ಸಜೆಷನ್ನು ಇಬ್ಬರೂ ಸೇರಿ ವಿಚಾರ ವಿಮರ್ಶೆ ಮಾಡಿ ಸಂಚನ ರೂಪಿಸ್ತಕ್ಕಂಥದ್ದು ಎರಡು ನಮಗೆ ಇಲ್ಲಿವರೆಗೂ ಕಂಡು ಬಂದಿರತಕ್ಕಂಥದ್ದು ನಮ್ಮ ತನಿಖೆ ಈಗಾಗಲೇ ತಮಗೆ ಗೊತ್ತಿರಾಗಿ ಕೇವಲ ಒಂದು ದಿನ ಹಳೆಯದು ಮುಂದಿನ ದಿನಗಳಲ್ಲಿ ಮತ್ತೆ ಯಾವ ಯಾವ ರೀತಿ ಅವನು ಪಾಲ್ಗೊಂಡಿದ್ದಾನೆ ಅನ್ನೋದನ್ನು ನಾವು ಖಚಿತಪಡಿಸ್ಕೊಂಡು ನಮ್ಮ ತನಿಖೆಯನ್ನು ಮುಂದುವರಿಸ್ತೀವಿ ಚಿಕ್ಕೋಡಿ ಪೊಲೀಸರು ಅವನನ್ನು ಲಾಡ್ಜಲ್ಲಿ ಇರೋದನ್ನು ಖಚಿತಪಡಿಸ್ಕೊಂಡು ಅವನ ವಶಕ್ಕೆ ಪಡೆದುಕೊಂಡು ನಮ್ಮ ಎಂಕನ್ನಡಿ ಪೊಲೀಸರಿಗೆ ಹಸ್ತಾಂತರಿಸಿದ್ದಾರೆ